ನೋಡಿ, ಏನು ನಿನ್ನಿನ ದಿವಸ ಲೋಕಸಭೆ ಅಧಿವೇಶನದಲ್ಲಿ ಮಾತನಾಡ್ತಾ ಇರುವಂಥ ಅಮಿತ್ ಶಾ ರವರು, ಈ ದೇಶದ ಹೋಮ್ ಮಿನಿಸ್ಟರ್, ಗೃಹ ಸಚಿವರು ಮಾತನಾಡಬೇಕಾದ್ರೆ ಅವರ ನಾಲಿಗೆ ಬಿಗಿ ಹಿಡಿದು ಮಾತನಾಡಬೇಕಾಗಿತ್ತು. ಇವತ್ತು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಹೇಳಿಕೆಯನ್ನು ಕೊಟ್ಟಂಥ ಅಮಿತ್ ಶಾ. ಈ ದೇಶದಲ್ಲಿ ನಾವೆಲ್ಲ ಶಾಂತಿಯಿಂದ ನೆಮ್ಮದಿಯಿಂದ ಸ್ವತಂತ್ರವಾಗಿದ್ದೇವೆ ಅಂದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದಿಂದ. ಇವತ್ತು ಅಮಿತ್ ಶಾ ಅವರು ಮಾತನಾಡಬೇಕಾದ್ರೆ ಎಂಥ ಒಂದು ಹೊಟ್ಟೆ ಕಿಚ್ಚಿನಿಂದ ಮಾತನಾಡ್ತಾರೆ, ಎಂಥ ಅವ್ರ ಮನಸ್ಸಿನಲ್ಲಿ ಒಂದು ಕೀಳರಿಮೆ ಇದೆ. ಈ ದೇಶದಲ್ಲಿರುವಂಥ ಬಡವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದೂದ ವರ್ಗದವರಿಗೆ, ಪ್ರತಿಯೊಬ್ಬ ಮಹಿಳೆಯರಿಗೆ, ಈ ದೇಶದ ಪ್ರತಿಯೊಬ್ಬ ಮಹಿಳೆಯರಿಗೆ ಇವತ್ತು ಏನಾದರೂ ನ್ಯಾಯ ಸಿಗ್ತಾ ಇದೆ ಅಂದರೆ ಅದು ಸಂವಿಧಾನದಿಂದ ಸಿಗ್ತಾ ಇದೆ. ಅದು ಇವರಿಗೆ ಹೊಟ್ಟೆ ಉರಿತಾ ಇದೆ, ಅಮಿತ್ ಶಾ ಅವರಿಗೆ ಹೊಟ್ಟೆ ಉರಿತಾ ಇದೆ. ಎಲ್ಲಿ ಬಡವರಿಗೆ ನ್ಯಾಯ ಸಿಗ್ತಾ ಇದೆ, ಇಲ್ಲಿ ಮಹಿಳೆಯರಿಗೆ ನ್ಯಾಯ ಸಿಗ್ತಾ ಇದೆ, ಇದನ್ನು ನೋಡಿ ಹೊಟ್ಟೆ ಉರಿಯಿಂದ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ತೆಗೆದುಕೊಂಡು ಅವ್ರು ಮಾತನಾಡ್ಬೇಕಾದ್ರೆ ಹೇಳ್ತಾರೆ, ಅಂಬೇಡ್ಕರ್ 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 ಅಂತ. ಎಷ್ಟು ಸಲ ಹೆಸರು ತಗೋತೀರಿ? ಇಷ್ಟು ಬಾರಿ ನೀವೇನಾದರೂ ಭಗವಂತನ ಹೆಸರು ತೊಂದರೆ ನಿಮಗೆ ಸ್ವರ್ಗ ಪ್ರಾಪ್ತಿ ಆಗ್ತಿತ್ತು ಅಂತ ಹೇಳ್ತಾರೆ. ಅರೇ ಅಮಿತ್ ಶಾ ಅವರೇ, ಎಷ್ಟು ಬಾರಿ ನೀವು ಭಗವಂತನ ಹೆಸರು ತಗೊಂಡಿಲ್ಲ? ಎಲ್ಲಿದ್ದೀರಿ ನೀವು? ಸ್ವರ್ಗದಲ್ಲಿದ್ದೀರಾ? ಸ್ವರ್ಗ ಏನಾದರೂ ಎಲ್ಲಿದೆ ಅಂತ ನಿಮ್ಗೆ ಏನಾದರೂ ಗೊತ್ತಿದೆ? ಕನ್ಫರ್ಮ್ ಇದೆನಾ? ಏನೂ ಇಲ್ಲ. ಇಲ್ಲಿ ನಿಮ್ಗೆ ನೋಡಿದ್ರೆ ಅನ್ನಿಸ್ತದ ಈ ಸ್ವರ್ಗದಾಗಿಲ್ಲ, ನೀವು ನರಕದಾಗಿದ್ದೀರಿ. ನಿಮ್ಗೆ ನೋಡಿದಾಗ ನಮ್ಗೆ ಅನ್ನಿಸ್ತದ ಒಂದು ಹುಳ ಹತ್ತಿ ಕೀಡಿ ಹತ್ತ ಗಿಡ, ಆ ರೀತಿ ನೀವು ನಿಮ್ಗೆ ನೋಡಿದಾಗ ಹಂಗೆ ಅನ್ನಿಸ್ತಾ ಇದೆ. ಅದಕ್ಕೆ ನಾವು ಹೇಳ್ತೀವಿ, ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗ್ತಾ ಇದೆ. ಇವತ್ತು ನಾನೊಬ್ಬ ಹಿಂದೂದ ಜಾತಿಯಿಂದ ಬರುವಂಥ ವ್ಯಕ್ತಿ, ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ನಮ್ಮಂಥ ಜನರಿಗೆ ಏನಾದರೂ ನ್ಯಾಯ ಸಿಕ್ಕಿದೆ, ಸರ್ಕಾರದ ಸೌಲಭ್ಯಗಳು ಈ ದೇಶದ ಮಹಿಳೆಯರಿಗೆ, ಬಡವರಿಗೆ, ಯಾರ್ಯಾರಿಗೆ ನ್ಯಾಯ ಸಿಗ್ತಾ ಇದೆ ಅಂದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದಿಂದ. ಹೀಗಾಗಿ ಏನಾದರೂ ನಿಜವಾರು ನಿಜವಾದ ದೇವರು ಅಂದರೆ ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನೀವು ಕೂಡ ಅಮಿತ್ ಶಾ ಅವರೇ, ನಿಮಗೊಂದು ಕಿವಿ ಮಾತು ಹೇಳ್ತೀವಿ, ನೀವು ಕೂಡ ನಿಂಬಲ್ಲಿ ಏನಾದರೂ ಮನುಷ್ಯತ್ವ ಇತ್ತು ಅಂದರೆ, ನಿಂಬಲ್ಲಿ ಏನಾದರೂ ನ್ಯಾಯಕ್ಕೆ ನೀವು ಬೆಲೆ ಕೊಡೋದಾದರೆ, ಇವತ್ತು ಯಾವತ್ತು ಉಪಕಾರ ಮಾಡ್ತಾರೆ ಅವರಿಗೆ ಕೃತಜ್ಞೆ ಹೇಳಬೇಕಾಗ್ತದೆ. ಯಾರು ಮಾನವೀಯತೆಯಿಂದ ಇರ್ತೀವಿ, ನಮಗೇನಾದರೂ ಉಪಕಾರ ಆಗಿತ್ತು ಅಂದರೆ ಅವರಿಗೆ ನಾವು ಕೃತಜ್ಞತೆ ಹೇಳಬೇಕು. ಈ ದೇಶಕ್ಕೆ ಉಪಕಾರ ಆಗ್ಯದಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನದಿಂದ ಉಪಕಾರ ಆಗ್ಯದ. ನೀವು ಈ ದೇಶದ ಏನು ಹೋಮ್ ಮಿನಿಸ್ಟರ್ ಆಗಿ ಅಧಿಕಾರ ಚಲಾಯಿಸ್ತಾ ಇದ್ದೀರಿ, ರಾಜನಂತೆ ವರ್ತಿಸ್ತಾ ಇದ್ದೀರಿ, ಇವತ್ತು ದುರಹಂಕಾರದಿಂದ ನಡ್ಕೋತಾ ಇದ್ದೀರಿ ಅಂದರೆ ಇವತ್ತು ಆ ಸಂವಿಧಾನದ ಅಡಿಯಲ್ಲಿ ನೀವು ಒಂದು ದೇಶದ ಹೋಮ್ ಮಿನಿಸ್ಟರ್ ಆಗಿರಿ. ಅದಕ್ಕೆ ನೀವೇನಾದರೂ ಕೃತಜ್ಞತೆ ಸಲ್ಲಿಸುವಂಥ ಮನೋಭಾವ ನಿಮ್ಮಲ್ಲಿದ್ದರೆ ಒಂದು ಬಾರಿ ಅಲ್ಲ, ನೂರು ಬಾರಿ ಅಲ್ಲ, ಲಕ್ಷ ಬಾರಿ ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಹೇಳಿ ಈ ದೇಶದ ಜನತೆಗೆ ಕ್ಷಮೆ ಕೇಳಬೇಕಂತ ಈ ಸಂದರ್ಭದಲ್ಲಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ.